ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ದೂರ ಮಾಡಬೇಕು ಅಂತ ವಂದನಾ ಇಲ್ಲಿ ಭಾರ್ಗವಿ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ಭಾರ್ಗವಿ ಕಥೆಯನ್ನು ಮುಗಿಸುವುದ್ರಲ್ಲಿ ಯಶಸ್ವಿ ಆಗ್ತಿದ್ದಾಳ ವಂದನಾ? ಹಾಗಿದ್ರೆ ಭಾರ್ಗವಿ ಅಪಾಯಕ್ಕೆ ಸಿಕ್ಕಿ ಬೀಳ್ತಿದ್ದಾಳ? ಇಲ್ಲಿ ಭಾರ್ಗವಿ ಪ್ರಾಣ ಅಪಾಯದಲ್ಲಿದೆಯಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಗೆ ಅರ್ಜುನ್ ಏನು ಅನ್ನೋ ಸತ್ಯ ಗೊತ್ತಾಗಿದೆ. ಮನೆಗೆ ಬರ್ತದಾಗೆ GP Patil ಆಡಿದ ನಾಟಕವನ್ನ ನಂಬಿದಂತ ಭಾರ್ಗವಿ, ಅರ್ಜುನ್ ನನ್ನ ಒಬ್ಬ ಮೋಸಗಾರ, ಅವನು ನನ್ನನ್ನು ಮಿಸ್ಯೂಸ್ ಮಾಡ್ಕೊಂಡ, ಅವನು ನಿಜವಾಗ್ಲೂ ನನ್ನನ್ನು ಟ್ರ್ಯಾಪ್ ಮಾಡ್ದ ಅಂತ ಅನ್ಕೊಂಡ್ಲು. ಆದರೆ ಅವನದು ನಿಜವಾದ ಪ್ರೀತಿ, ಅದರಲ್ಲಿ ಯಾವುದೇ ರೀತಿಯ ಕಲ್ಮಶ ಇರಲಿಲ್ಲ ಅಂತಕ್ಕಂಥ ವಿಷಯ ನಿಧಾನವಾಗಿ ಭಾರ್ಗವಿಗೆ ಅರ್ಥ ಆಗಿದೆ. ಯಾವಾಗ ಸಂಧ್ಯಾ ಸಾವಿನಲ್ಲಿ ಅರ್ಜುನ್ ಪಾತ್ರ ಇದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋಕೆ ಅರ್ಜುನ ಬ್ಲಡ್ನ ಕೊಟ್ಟು ಟೆಸ್ಟ್ ಮಾಡಿಸಿದ್ಲು. ಆ ಒಂದು ಕ್ಷಣ ಅರ್ಜುನ್ ಯಾವುದೇ ರೀತಿಯಲ್ಲೂ ಕೂಡ ಸಂಧ್ಯಾ ಸಾವಿನಲ್ಲಿ ಕಾರಣ ಆಗಿಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ ತಡ ಆಕೆ ನಿಜವಾಗ್ಲೂ ಕೂಡ ಅರ್ಜುನ್ ಬಗ್ಗೆ ಇರ್ತಕ್ಕಂಥ ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡಿಕೊಂಡು ಅವನ ಪ್ರೀತಿ ನಿಜ ಅನ್ನೋದನ್ನ ಅರ್ಥ ಮಾಡ್ಕೋತಾಳೆ. ಹಾಗಾಗಿ ಇಲ್ಲಿ ಅರ್ಜುನ್ ಬಳಿ ಕೂಡ ಬಂದಿದ್ದೆ, ನಿಮ್ಮ ಪ್ರೀತಿ ನಿಜ ಅನ್ನೋ ಸತ್ಯ ನನಗೆ ಗೊತ್ತಾಯಿತು, ಕೆಲವು ಕ್ಷಣ ಗೊಂದಲದಲ್ಲಿದ್ದೆ, ಆದರೆ ಈಗ ಎಲ್ಲವೂ ಕೂಡ ಕ್ಲಿಯರ್ ಆಗಿದೆ ಅಂತ ಹೇಳಿ ನಾನು ನಿಮ್ಮನ್ನ ಒಪ್ಕೊಂಡಿದ್ದೀನಿ ಅನ್ನೋ ಸತ್ಯವನ್ನ ಅರ್ಜುನ್ಗೆ ಹೇಳ್ತಾಳೆ. ಈ ಒಂದು ಮಾತನ್ನ ಕೇಳಿದ ನಿಜವಾಗ್ಲೂ ಅರ್ಜುನ್ ಕುಣಿದು ಕುಪ್ಪಳಿಸ್ಬಿಡ್ತಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಗಂಡನನ್ನ ಅಪ್ಪಿ ಒಪ್ಪಿದ್ದಾಗಿದೆ. ಇದರ ನಡುವೆ ಇಲ್ಲಿ ಅರ್ಜುನ ನಿಮ್ಮನ್ನ ಈ ಮನೆ ಕರ್ಕೊಂಡು ಬಂದು ತುಂಬ ಖುಷಿಯಾಗಿರ್ಬೇಕು, ನೋಡ್ಕೋಬೇಕು ಅಂತ ಅಂದ್ಕೊಂಡೆ, ಆದರೆ ನೀವು ಅಷ್ಟೇ ಸಂಕಟ ಅನುಭವಿಸ್ಬಿಟ್ಟಿದ್ದೀರ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಕೂಡ ಈ ರೀತಿ ಆಗೋದಿಲ್ಲ, ನಿಮ್ಮನ್ನು ತುಂಬ ಅಂದರೆ ತುಂಬ ಖುಷಿಯಾಗಿ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ ಅರ್ಜುನ್, ನಿಜವಾಗ್ಲೂ ನಿಮ್ದೇನೂ ಕೂಡ ತಪ್ಪಿಲ್ಲ, ಎಲ್ಲ ನಾನೇ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ತದನಂತರ ಇವತ್ತು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳಿದಾಗ, ಹೌದು ನನಗೂ ಕೂಡ ತುಂಬ ಖುಷಿ ಆಗ್ತದೆ ಅಂತ ಭಾರ್ಗವಿ ಕೂಡ ಹೇಳ್ತಾರೆ. ಆದರೆ ನಮ್ಮಿಬ್ಬರ ಸಂಸಾರ ಈಗಲೇ ಶುರುವಾಗೋದಿಲ್ಲ, ಯಾಕಂದರೆ ನಾವಿಬ್ಬರು ಮಾತಾಡ್ಕೊಂಡಿದ್ವಲ್ವ, ಇಬ್ಬರು ಮನೆಯವರು ಕೂಡ ಒಪ್ಕೋಬೇಕು ಅಂತ ಅಂದಾಗ, ಅಯ್ಯೋ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ನಾನಿದ್ದೇನಲ್ವ, ಅದು ಎಲ್ಲವೂ ಕೂಡ ಸರಿ ಹೋಗುತ್ತಾ ಅಂತ ಅರ್ಜುನ್ ಹೇಳ್ತಾರೆ. ಆದರೂ ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕೋ ತನಕ ಖಂಡಿತವಾಗ್ಲೂ ನಾನು ನನ್ನ ಬದುಕನ್ನು ಶುರು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಖಂಡಿತ ರೀ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ನಾನು ಚಾಪೆ ಮೇಲೆ ಮಲ್ಕೋತೀನಿ ಕೆಳಗಡೆನೆ ಅಂತ ಭಾರ್ಗವಿ ಹೇಳಿದ್ರೆ, ನಾನು ಆಕಾಶದ ಮೇಲೆ ಮಲ್ಕೋತೀನಿ ಅಂತ ಅರ್ಜುನ್ ಹೇಳ್ತಾರೆ. ಆಕಾಶದ ಮೇಲೆ ಹೇಗೆ ಅಂತ ಕೇಳ್ತಿದ್ರೆ ಭಾರ್ಗವಿ, ಆಕಾಶದಲ್ಲೇ ತೇಲ್ತಿದ್ದೀನಿ, ನನ್ನ ಹೆಂಡ್ತಿ ನನ್ನ ಪ್ರೀತಿಯನ್ನು ನನ್ನನ್ನು ಒಪ್ಕೊಂಡಿದ್ದಾಯ್ತು ಅಂದಮೇಲೆ ತೇಲ್ತಿರು ನಾನು ಇನ್ನೆಲ್ಲಿ ಮಲ್ಕೋಕ್ಕಾಗತ್ತೆ, ಆಕಾಶದಲ್ಲೇ ಮಲ್ಕೋಬೇಕಲ್ವ ಅಂತ ಅರ್ಜುನ್ ಕೂಡ ಹೇಳ್ತಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ರು ಕೂಡ ಖುಷಿಯಾಗಿದ್ದಾರೆ, ಅಪ್ಪಿ ಒಪ್ಪಿದ್ದಾರೆ. ಇಬ್ಬರ ಒಂದು ಬಾಂಧವ್ಯ ಕೂಡ ಮೊದಲಿನಷ್ಟೇ ಚೆನ್ನಾಗಿದೆ, ಮೊದಲಿಗಿಂತ ಜಾಸ್ತಿ ಇಲ್ಲಿ ನಂಬಿಕೆ ಬಂದಿದೆ ಅರ್ಜುನ್ ಮೇಲೆ ಭಾರ್ಗವಿಗೆ. ಇತ್ತ ಕಡೆ ವಂದನ ಭಾರ್ಗವಿ ಕಥೆಯನ್ನ ಮುಗಿಸ್ಬೇಕು ಅಂತಾನೆ ಅರ್ಜುನ್ ಮನೆಗೆ ಬಂದಾಳೆ. ಅಡ್ಗೆ ಮನೆಯಲ್ಲಿ ಬಂದಿದ್ದೆ ಜ್ಯೂಸನ್ನ ತಗೊಂಡು ಜ್ಯೂಸನ್ನ ಪ್ರಿಪೇರ್ ಮಾಡ್ತಿದ್ದಾಳೆ. ನೋಡು ಭಾರ್ಗವಿ, ನಾನು ನನ್ನ ಮನೆಯಲ್ಲಿ ರಾಣಿ ಥರ ಇರೋದು, ನಾನು ಹೇಳಿದ್ದನ್ನ ಯಾರು ಕೂಡ ದಾಟುವುದಿಲ್ಲ, ನನ್ನ ಮಾತೇ ವೇದವಾಕ್ಯ. ಆದರೆ ನಾನು ಇಷ್ಟು ದಿನ ಅರ್ಜುನ್ ವಿಷಯದಲ್ಲಿ ಸುಮ್ಮನಿದ್ದೆ ಅಂದರೆ ಅದಕ್ಕೆ ಕಾರಣ ಅರ್ಜುನ್ ಮೇಲಿರೋ ಪ್ರೀತಿ. ನಾನು ಅರ್ಜುನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ, ಅರ್ಜುನನ್ನ ಪಡ್ಕೋಬೇಕು ಅಂತ ಆಸೆ ಪಟ್ಟೆ, ಆದರೆ ಅದಕ್ಕೆಲ್ಲ ಕಲ್ಲು ಹಾಕಿದ್ದು ನೀನೇ. ನಿನ್ನಿಂದಾನೇ ಇವತ್ತು ನನ್ನ ಅರ್ಜುನನಿಂದ ದೂರ ಆಗ್ತಿರೋದು, ಎಲ್ಲ ಎಡವಟ್ಟಿಗೂ ಕೂಡ ನೀನೇ ಕಾರಣ ಅಂತ ಹೇಳಿ ವಂದನ ರುಚಿಗೆತ್ತದಾಳೆ. ಜೊತೆಗೆ ನಿನ್ನಂಥವಳು ಯಾವುದೇ ಕಾರಣಕ್ಕೂ ಕೂಡ ಬದುಕಿರಬಾರ್ದು, ನಿನ್ನ ಕಥೆಯನ್ನ ಇವತ್ತು ನಾನೇ ಮುಗಿಸ್ತೀನಿ ಅಂತ ಹೇಳಿ ಜ್ಯೂಸ್ನಲ್ಲಿ ಏನನ್ನು ಮಿಕ್ಸ್ ಮಾಡಿ ತಗೊಂಡು ಹೋಗಬೇಕು ಅನ್ನೋಷ್ಟರಲ್ಲಿ ಶ್ರೀಮಂತ್ ಅವರು ಅಂದರೆ ನಿರ್ಮಲಾ ಅವರ ತಮ್ಮ ಅಲ್ಲಿಗೆ ಬರ್ತಾರೆ. ಬಂದಿದ್ದೆ, ಹೌದು ಏನು ನೀನು ಇಲ್ಲಿ, ನೀನೇನಾಗಬೇಕು ಇಲ್ಲಿಗೆ ಅಂತ ಕೇಳಿದಾಗ ನಾನು ಈ ಮನೆ ಸೊಸೆ ಅಂತ ವಂದನ ಹೇಳ್ತಾರೆ. ಸೊಸೆನ? ನನ್ನ ಅಳಿಮಯ್ಯ ಅರ್ಜುನು ಮದುವೆ ಆಗಿದ್ದಾಗಿದೆ, ಚರಣು ಮದುವೆ ಆಗಿದ್ದಾಗಿದೆ, ಹಾಗಿದ್ರೆ ಹೇಗೆ ನೀನು ಈ ಮನೆ ಅಳಿಮಯ್ಯ ಆಗ್ತೀಯಾ, ಸಾರಿ ಸೊಸೆ ಆಗ್ತೀಯಾ? ಹೂ ನನ್ನನ್ನು ಮದುವೆ ಆಗ್ತಿದ್ಯಾ? ಅಯ್ಯೋ ಅಕ್ಕ ಅವಂಗೆ ಹೇಳ್ಬೇಡಕ್ಕ, ಅವಳು ಸೊಸೆ ಸಿಕ್ಬಿಟ್ಲು ಅಂತ ಅಂತ ಹೇಳಿ ಕುಣಿದು ಕುಪ್ಪಳಿಸ್ತಿದ್ದಾಳೆ. ಈ ಕಡೆ ಇರಿಟೇಟ್ ಆಗ್ತದೆ ವಂದನಾಗ. ಯಾರಿಗೆ ಈ ಜ್ಯೂಸ್, ಒಂದು ನಿಮಗೆ ಒಂದು ನನಗಲ್ವ ಕೊಡಿ ಅಂತ ಹೇಳ್ತಿದ್ರೆ ಸುಮ್ಮನೆ ಇಟ್ಬಿಡು ಅಷ್ಟೇ ಅಂತ ರೇಗ್ತಿದ್ದಾಳೆ ಇಲ್ಲಿ ವಂದನ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ. ಅರ್ಜುನ್ ಬಂದಿದೆ, ಏನಾಯ್ತು ಮಾವ ಅಂದಾಗ, ಅಯ್ಯೋ ಜ್ಯೂಸ್ ತಗೊಂಡು ಹೋಗ್ತಿದ್ಲು, ಬಾಯಾರಿಕೆ ಆಗ್ತಿದೆ, ಜ್ಯೂಸ್ ಕೊಡು ಅಂದ್ರೆ ಕೊಡೋದಿಲ್ಲ ಅಂತಿದ್ದಾಳೆ ಅಂದಾಗ, ಯಾಕೆ ವಂದನ ಕೊಡೋದಿಲ್ಲ ಅಂತಿದ್ಯಾ ಅಣ್ಣ ಮಾವ, ಒಂದಲ್ಲ ಎರಡು ಜ್ಯೂಸ್ ನೀನೇ ತಗೋ ಅಂದಾಗ, ಅಯ್ಯೋ ಅರ್ಜುನ ಈ ಜ್ಯೂಸ್ ನಾನು ಭಾರ್ಗವಿಗೋಸ್ಕರ ತಗೊಂಡು ಹೋಗ್ತಿರೋದು, ನನಗೆ ಮತ್ತೆ ಭಾರ್ಗವಿಗೆ ಅಂತ ಹೇಳಿದಾಗ, ಏನು ನಿಮಗೆ ಮತ್ತೆ ಭಾರ್ಗವಿಗ, ಯಾಕೆ, ಏನು ವಿಷಯ ಅಂತದ್ದು ನೀನು ಪ್ರಿಪೇರ್ ಮಾಡಿದ್ಯಾ ಭಾರ್ಗವಿ ಅವ್ರಿಗೋಸ್ಕರ ಅಂತ ಅರ್ಜುನ್ ಕೇಳಿದಾಗ, ಹೌದು ನಾನು ಅವಳ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ಜ್ಯೂಸನ್ನು ಕುಡಿತಾ ಮಾತಾಡೋಣ ಅಂತ ತಗೊಂಡು ಹೋಗ್ತಿದ್ದೆ ಅಂದಾಗ, ಹೌದಾ ಸರಿ ಆಯಿತು, ಅದಕ್ಕೂ ಮುನ್ನ ನನಗೆ ನಿನ್ನ ಜೊತೆ ಮಾತಾಡೋದಿದಪ್ಪ ಮಾತಾಡೋಣ ಅಂತ ಹೇಳಿ ಜ್ಯೂಸ್ ತೊಗೊಂಡು ಕುಡಿಯೋಕೆ ಅರ್ಜುನ್ ಮುಂದಾಗ್ತಾರೆ. ಬೇಡ ಅರ್ಜುನ್ ಅಂದಾಗ, ನಿನಗೂ ಕುಡಿ ನಾನು ಕುಡಿತೀನಿ ಅಂತ ಅವಳಿಗೊಂದು ಗ್ಲಾಸನ್ನ ಕೊಡ್ತಾರೆ. ಇಲ್ಲಿ ವಂದನಾ ಜ್ಯೂಸ್ ಕುಡಿತಾ ಇಲ್ಲ. ಇಲ್ಲಿ ಅರ್ಜುನ್ಗೆ ಡೌಟ್ ಬರ್ತದೆ ವಂದನಾ ಮೇಲೆ. ಅದರ ನಡುವೆ ನನಗೆ ಜ್ಯೂಸ್ ಕೊಡಿ ಅಂತ ವಂದನಾ ಜ್ಯೂಸ್ನ ಕೇಳ್ಕೊಳ್ಳೋಕೆ ಶ್ರೀಮಂತ್ ಅವರು ಮುಂದಾಗ್ತಿದ್ದಾರೆ. ಬಟ್ ಇಲ್ಲಿ ವಂದನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ ಕಿತ್ಕೊಳ್ಳೋ ಭರದಲ್ಲಿ ಕೆಳಗಡೆ ಬೇಕು ಅಂತಾನೆ ಚೆಲ್ಬಿಡ್ತಾಳೆ. ನಂತರ ಈಗ ಜ್ಯೂಸ್ ನಿಮಗೂ ಇಲ್ಲ ನನಗೂ ಇಲ್ಲ, ನಾನು ಕಾಫಿನೂ ಟೀನೇ ಕುಡ್ಕೋತೀನಿ ಅಂತ ಶ್ರೀಮಂತ ಹೋಗ್ತಾರೆ. ನನಗೆ ಗೊತ್ತಿದೆ ವಂದನ, ಈ ಜ್ಯೂಸಲ್ಲಿ ನೀನೇನೋ ಮಸಲತ್ ಮಾಡಿದ್ಯಾ ಅಂತ, ಖಂಡಿತ ಏನೋ ಸ್ಕೆಚ್ ಹಾಕೊಂಡೆ ಜ್ಯೂಸ್ ಕೊಡಬೇಕು ಅಂತ ಹೋಗಿದ್ಯಾ. ನೋಡು ಭಾರ್ಗವಿ ನನ್ನ ಹೆಂಡತಿ, ನನ್ನ ಹೆಂಡತಿ ವಿಶ್ವಕ್ಕೆ ಏನಾದರೂ ಬಂದು ತೊಂದರೆ ಕೊಟ್ಟರೆ ನಿನ್ನ ಕತೆ ಅಂತೂ ನಾನು ಬಿಡುವುದಿಲ್ಲ ಅಂತ ಹೇಳಿ ಅರ್ಜುನ್ ಆವಾಜ್ ಹಾಕಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶಕುಂತಲ್ ಅವರು ಭಾರ್ಗವಿ ಹತ್ರ ಮಾತಾಡ್ತಿದ್ದಾರೆ, ಏನಮ್ಮ ಸಂಧ್ಯಾ ಕೇಸನ್ನ ನಿಜವಾಗ್ಲೂ ಬಿಟ್ಬಿಟ್ಯಾ ನೀನು?
ಅಥವಾ ಮನೆಯವ್ರ ಮುಂದೆ ಈ ರೀತಿ ಇದ್ದು ಸಂಧ್ಯಾ ಕೇಸಿನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಶಕುಂತಲ ಅವರು ಕೇಳಿದಾಗ ಶಕುಂತಲ ಅವ್ರಿಗೂ ಕೂಡ ಯಾವುದೇ ಸುಳಿವನ್ನ ಕೂಡ ಭಾರ್ಗವಿ ಬಿಟ್ಕೊಡುವುದಿಲ್ಲ. ಇಲ್ಲಿ ಭಾರ್ಗವಿ, ಇಲ್ಲ, ನಾನು ಅರ್ಜುನ್ ಅವರ ಹೆಂಡತಿಯಾಗಿ ಮನೆ ಸೊಸೆ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ, ಯಾವುದೇ ಕೋರ್ಟ್ ಕೆಲಸ ಯಾವುದ್ರ ಬಗ್ಗೆ ಕೂಡ ನಾನು ಯೋಚನೆ ಮಾಡ್ತಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಏನಿದು ಈ ಹುಡುಗಿ ನನ್ನ ಹತ್ರನೇ ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ನಿಸ್ತದೆಯಲ್ಲ, ಹಾಗಿದ್ರೆ ಖಂಡಿತ ಬೇರೆ ಏನೋ ಯೋಚನೆ ಮಾಡಿದಾಳೆ ಅಂತ ಅನ್ನಿಸ್ತದೆ. ಆದರೆ ದೇವ್ರೆ, ಅವಳು ಯೋಚನೆ ಖಂಡಿತವಾಗ್ಲೂ ಯಾವಾಗಲೂ ಸಂಧ್ಯಾ ಬಗ್ಗೆನೇ ಇರುತ್ತೆ. ಸಂಧ್ಯಾ ಸಾವಿಗೆ ಕಾರಣ ಅದು ಯಾರು ಅನ್ನೋ ಸುಳುವನ್ನ ಅವಳು ಕಣ್ಣು ಮುಂದೆ ತೋರ್ಸಪ್ಪ ಅಂತ ಶಕುಂತಲಾ ಭಗವಂತನ ಹತ್ರ ಬೇಡ್ಕೋತಾರೆ. ನಂತರ ರೀತು ರೂಮ್ಗೆ ರುದ್ರ ಅವರು ಬಂದಿದ್ದೆ ಬ್ಯಾಗಲ್ಲಿರೋ ದುಡ್ಡನ್ನ ನೋಡ್ಬಿಡ್ತಾರೆ. ಏನಿದು ಋತು, ಎಲ್ಲಿಂದ ಬಂತು ಈ ದುಡ್ಡು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಭಾರ್ಗವಿ ಕೂಡ ರೂಮ್ ಬಳಿ ಹೋಗ್ತಿರ್ತಾರೆ. ಅದನ್ನ ನೋಡಿದ್ದೆ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಿದ್ದಾರೆ. ಅದು ನನ್ನ ಫ್ರೆಂಡ್ ದುಡ್ಡು, ಅವಳು ಇಟ್ಕೊ ಅಂತ ಕೊಟ್ಟಿದ್ದು, ಹಾಗಾಗಿ ಇಟ್ಕೊಂಡಿದ್ದೆ ಅಂದಾಗ ನಿಜವಾಗ್ಲೂ ನಾನು ನಿಮ್ಮ ಅಪ್ಪ ಬಳಿ ಇದ್ರ ಬಗ್ಗೆ ಎಲ್ಲ ಮಾತನಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ, ಖಂಡಿತವಾಗ್ಲೂ ಇದು ಯಾರು ದುಡ್ಡಿರ್ಬೋದು, ಯಾರು ಕೊಟ್ಟಿರ್ಬೋದು ರೀತುಗೆ, ಇದೇನಾದ್ರೂ ಸಂಧ್ಯಾ ಸಾವಿಗೆ ಸಂಬಂಧಪಟ್ಟಿರ್ಬೋದಾ? ಇಲ್ಲ, ಈಗ ತಾನೇ ಅವ್ರ ಅಣ್ಣ ಏನು ಅನ್ನೋದನ್ನ ತಿಳ್ಕೊಂಡು ಕನ್ಫರ್ಮ್ ಮಾಡ್ಕೊಂಡಿದ್ದೇನೆ, ಇವ್ರ ಅಣ್ಣ ಒಳ್ಳೆಯವರು ಅಂತ ಗೊತ್ತಾಗಿದೆ. ಈಗ ರೀತು ಸರ್ದೆ, ರೀತು ಏನು ಎಂತು ಎಲ್ವನ್ನ ಕೂಡ ತಿಳ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಕೂಡ ವಿಕ್ಕಿ ಬಳಿ ಸಂಧ್ಯಾ ಸಾವಿನ ಬಗ್ಗೆ ನಿಂದೇನಾದ್ರೂ ಪಾತ್ರ ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದರಲ್ಲಿ ವಿಕ್ಕಿ ನಂದೇನು ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ಸಂಧ್ಯಾನ ಸಾಯಿಸಿದ್ಯಾರು? ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ಕಾರಣ ರೀತುನೇನ? ರೀತುನೇ ಏನಾದ್ರೂ ಆಗಿದ್ದಲ್ಲಿ ಖಂಡಿತ ಭಾರ್ಗವಿ ಪೊಲೀಸ್ ಅವ್ರನ್ನ ಮನೆಗೆ ಕರ್ಸಿದ್ದೆ, ಮನೆ ಮಗಳು ಅನ್ನೋದನ್ನ ಕೂಡ ನೋಡ್ದೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ರೀತುನ ಅರೆಸ್ಟ್ ಮಾಡಿಸಿ ಒಳಗಡೆ ದಪ್ಸೋದಂತೂ ಗ್ಯಾರಂಟಿ. ಹಾಗಿದ್ರೆ ಈ ಒಂದು ವಿಷಯ ಅರ್ಜುನ್ ಮತ್ತೆ ಭಾರ್ಗವಿ ನಡುವೆ ಏನಾದ್ರೂ ಬಿರುಕನ್ನ ತರುತ್ತಾ? ಇಲ್ಲಿ ರೀತುಗೋಸ್ಕರ ಅರ್ಜುನ್ ಭಾರ್ಗವಿಯನ್ನ ಎದುರು ಹಾಕೋತಾರ? ಏನಾಯ್ತು, ಏನ್ ಕತೆ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ
ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.